ತಾಯಿ ಪ್ರೀತಿ ಅನ್ನೋದು ನಾನು ಕೊಟ್ಟಿದ್ದೀನಿ ಮ್ಯಾಮ್. ನನ್ನ ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡಬೇಕು ಅಷ್ಟು ಪ್ರೀತಿ ಮಾಡಿದ್ದೀನಿ ಮ್ಯಾಮ್.
ಪ್ರೀತಿ ಹೊಟ್ಟೆ ತುಂಬಲ್ಲ ಅಲ್ವಾ ಮೇಡಮ್? ಬರ್ತೀನಿ ಮತ್ತೆ. ಸಂತೋಷ್ ಅವರೇ, ನಾನು ಎಲ್ಲೂ ಕೂಡ ಲೀಲಾ ಅವರೇ ಅವ್ರು ಹೊಡೆದ್ರು, ಅನುಮಾನ ಪಟ್ರು, ಕುಡಿದ್ರು, ನೀವು ನಿಮ್ಮ ಯಜಮಾನ್ರ ಜೊತೆ ಹೋಗಿ ಸಂತೋಷ್ ಅವ್ರನ್ನ ಬಿಡಿ ಅನ್ನೋ ಮಾತನ್ನ ಆಡ್ತಾ ಇಲ್ಲ. ಯಾಕಂದ್ರೆ ಅದು ನಮಗ್ ಸಂಬಂಧ ಪಡೆದಲ್ಲ ಇರುವ ವಿಷಯ, ನಿಮ್ ನಿಮ್ಮ ವೈಯಕ್ತಿಕ ವಿಚಾರಗಳು. ಆದ್ರೆ ನಾನು ಇಷ್ಟೊತ್ತು ಪ್ರಶ್ನೆ ಮಾಡಿದ್ದು ಮಕ್ಕಳನ್ನ ಮುಂದಿಟ್ಕೊಂಡು. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಇವಾಗ?
ಮೇಡಮ್, ಇವರು ಅವ್ರ ಎಂತಿ ಬೇಕು ಅಂದಿದ್ರೆ ಯಾವುದೋ ರೀತಿಯಲ್ಲಿ ಬಂದು ಕೇಳಿ ರಿಕ್ವೆಸ್ಟ್ ಮಾಡಿ ಇದು ಮಾಡ್ಬೋದಾಯ್ತು ಅವರು.
ಅದು ಅವ್ರಿಬ್ರಿಗೆ ಬಿಟ್ಟಿದ್ದು ಬಿಡಿ ಸರ್. ಈ ವಿಚಾರದಲ್ಲಿ ನೀವು ಮೂರನೇವ್ರು, ಅವ್ರು ಮೂರನೇವ್ರಲ್ಲ.
ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡಿ.
ಸಂತು ಅವ್ರೆ, ವಿಚಾರದಲ್ಲಿ ಗಂಡ ಹೆಂಡತಿ ಒಂದು, ನೀವು ಮೂರನೇವ್ರು ಇದ್ರಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು ಮೇಡಮ್.
ಅವ್ರು ಕರ್ಕೊಂಡು ಹೋಗ್ತಾರೋ, ಹೊಡಿತಾರೋ ಬಡಿತಾರೋ, ಕಂಡವ್ರ ಮನೆ ವಿಷಯ ನಮ್ಗೆ ಯಾಕೆ ಸರ್ ಅಲ್ವಾ?
ಅಲ್ಲ ಅಲ್ಲ ಮೇಡಮ್, ನಾನೇನು ಕರ್ಕೊಂಡು ಅವ್ರನ್ನ ಓಡೋಗಿಲ್ಲ. ಬಂದು ರಿಕ್ವೆಸ್ಟ್ ಮಾಡಿದ್ರು, ನಾನೇ ಬೈದು ಎಲ್ಲ ಕಳಿಸಿದ್ದೀನಿ. ಅದಾದಮೇಲೆ ಅವ್ರ ಜೊತೆಲಿರೋ ಫ್ರೆಂಡೇ ತಾನೇ ಮೇಡಮ್ ಆ ಥರ ಹೇಳಿರೋದು.
ನೀವು ಸಲಿಗೆಯಿಂದ ಇರ್ತೀರಿ, ಪ್ರೀತಿಯಿಂದ ಮಾತಾಡ್ತೀರಿ, ಕ್ಲೋಸ್ನೆಸ್ ಆಗಿರ್ತೀರಿ. ಈಗ ಹೋಗು ಅಂದ್ರೆ ಹೆಂಗ್ ಹೋಗ್ತಾರೆ ಅವರು?
ಇವಾಗ ಅವನೇ ತಾನೇ ಮೇಡಮ್ ಹೇಳಿದ್ದು, ಈ ಥರ ನಾನು ಹೆಂಡತಿ ತಪ್ಪು ಮಾಡಿದ್ರು ನಾನು ಸಾಕ್ತೀನಿ ಅಂತ ಹೇಳಿದ್ನಲ್ಲ, ನಾನು ಬೈದು ಬುದ್ಧಿವಾದ ಹೇಳಿ ಕಳಿಸ್ನಲ್ಲ,
ಮತ್ ಯಾಕೆ ಒಂದು ಎಲ್ ಕಳ್ಸಿದ್ರಿ?
ಅಲ್ಲೇ ನಮ್ಮ ಮನೆ ಹತ್ರನೇ ಕಳಿಸ್ನಲ್ಲ ಮೇಡಮ್ ನಾನು ಬೈದು.
ಆಮೇಲೆ
ಆಮೇಲೆ ಆ ಮಂಜು ಜೊತೆ ಇದ್ದಿದ್ದು ಫ್ರೆಂಡೇ ಅಂತ ಹೇಳಿದ್ದು ಇವಳಿಗೆ, ಲೀಲವ್ರಿಗೆ, ಬೇಡ ಸಿಸ್ಟರ್ ನೀವು ಹೋಗ್ಬಿಡಿ, ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದೇ ಅವನು ಸಾಯಿಸಕ್ಕೆ, ಹೊಡೆದು ಸಾಯಿಸಾಕ್ಬಿಡ್ತಾನೆ.
ಏನಂತ? ಮನೆ ಹಾಳ್ ಮಾಡೋರು 100 ಜನ ಇರ್ತಾರೆ ಮೇಡಮ್, 100 ಜನ ಇರ್ತಾರೆ ಮನೆ ಹಾಳ್ ಮಾಡೋರು. ಹಾಲಿಗೆ ಹುಳಿ ಹಿಂಡಕ್ಕೆ ಕಾಯ್ತಾ ಇರ್ತಾರೆ, ಒಡೆದೋದ್ರು ಹೋಗ್ಲಿ, ಅವ್ರ ಮನೇದ್ ಏನಾಗ್ಬೇಕು? ನೀವು ನಿಮ್ ಮಕ್ಳ ಮುಖ ನೋಡ್ಬೇಕಲ್ವಾ ಮೇಡಮ್?
ಮ್ಯಾಮ್ ಮಕ್ಕಳ ಮುಖ ನೋಡ್ಕೊಂಡೆ ಮ್ಯಾಮ್ ಇಷ್ಟು ದಿನ ಇದ್ದಿದ್ದು ನಾನು.
ಈ ಅಟ್ರಾಕ್ಷನ್ನು, ಗಂಡ ಹೊಡಿತಾನೆ ಅಂದಾಗ ಬೇರೆ ಕಡೆಗೆ ನಾನು ಸ್ವಲ್ಪ ಫ್ರೀಡಮ್ ಆಗಿ ಹೋಗ್ಬೇಕು, ಇದೆಲ್ಲ ತಾತ್ಕಾಲಿಕ ಮೇಡಮ್. ಅದ ಆಮೇಲೆ ಅದು ಹಳೇದಾದಾಗ ನಿಮಗ್ ಬೇರೆ ಆಪ್ಷನ್ ಇರಲ್ಲ. ನೀವು ಜಸ್ಟ್ ಒಂದು ಉದಾಹರಣೆ, ನಾನು ಹೆಂಗಾರು ನನಗೆ ಒಬ್ಬ ಹೆಣ್ಮಗಳು ನಾನು ಹೆಂಗ್ ಬೇಕಾದ್ರೂ ಸಾಕ್ತೀನಿ, ಸುಳ್ಳು ಆಗಲ್ಲ, ಹೆಂಗ್ ಬೇಕಾದ್ರೂ ಸಾಕಕ್ ಆಗಲ್ಲ. ಮೂರ್ ಮೂರ್ ಜನ ಮಕ್ಳು. ನಾನು ಓದಿದ್ದೀನಿ, ವೆಲ್ ಸೆಟಲ್ಡ್, ನನ್ನ ಪಾಡಿಗೆ ನಾನು ಫಿನಾನ್ಷಿಯಲಿ ಸ್ಟ್ರಾಂಗ್ ಇದ್ದೀನಿ, ನನ್ನ ಸಂಬಳ ನನ್ನ ಪಾಡಿಗೆ ಬರ್ತಾ ಇದೆ ಅನ್ನುವ ಹೆಣ್ಮಗಳು ಮಾತಾಡೋದಕ್ಕೂ, ನೀವು ಇಲ್ಲಿ ತನಕ ಯಾವ ಕೆಲ್ಸಕ್ಕೆ ಹೋಗಿಲ್ಲ, ಓದಿರೋದು 9ನೇ ಕ್ಲಾಸು, ಕೆಲಸ ಮಾಡಿದ ಅನುಭವ ಇಲ್ಲ, ದುಡಿದಂತಹ ಅನುಭವ ಇಲ್ಲ, ನನ್ ಮಕ್ಳನ್ನ ಕರ್ಕೊಂಡೋಗಿ ಸಾಕ್ತೀನಿ, ಹೆಂಗ್ ಸಾಕ್ತೀರಾ ಮೇಡಮ್? ನೀವಿಬ್ರು ಚೆನ್ನಾಗಿದ್ದೀರಿ, ಗಂಡ ಹೆಂಡತಿ, ನೀವು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡೋದ್ರೆ ಮಕ್ಳು ಜೀವನ ಪಾವನ, ಸ್ವರ್ಗಕ್ ಮೂರೇಗೇಣು ಅನ್ನೋ ರೀತಿಯಲ್ಲಿರುತ್ತೆ. ನಿಮ್ಮ ಗಂಡ ಕುಡಿತಾನೆ, ಹೊಡಿತಾನೆ, ಅನುಮಾನ ಪಡ್ತಾನೆ ಅಂತ ನೀವು ನನ್ನ ಹೆಂಡತಿ ಹಂಗೆ ಹೆಂಗೆ ಅಂತ ಅನುಮಾನ ಪಡೆದವರು, ನಿಮ್ಮಿಬ್ರು ನಂಬ್ಕೊಂಡು ಹುಟ್ಟಿರೋ ಮಕ್ಳಿಗೆ ಯಾಕೆ ಈ ಕರ್ಮ? ನೀವು ನಿಮ್ಮ ಸ್ವಹಿತಾಸಕ್ತಿಗಳಿಗೆ ಮಕ್ಳನ್ನ ಯಾಕೆ ಬಲಿ ಪಡಿತಾ ಇದ್ದೀರಾ? ಸಂತೋಷ್ ಅವ್ರದ್ದೇನು ತಪ್ಪಿಲ್ಲ, ಅವ್ರಿಗೆ ಪಾಪ ಅವ್ರ ಹೆಂಡತಿಗೆ ಹುಷಾರಿರ್ಲಿಲ್ಲ, ಅವ್ರಿಲ್ಲ, ಅವ್ರೀಗ ನೀವಿಲ್ಲ ಅಂದ್ರೂ ಇನ್ನೊಬ್ರನ್ನ ಮದ್ವೆ ಆಗ್ಬೇಕಿತ್ತು, ಅವ್ರ ಮಗುವನ್ನ ನೋಡ್ಕೊಳಕ್ ಅವ್ರ ದಾರಿ ನೋಡ್ಕೋಬೇಕು. ಬಟ್ ತಪ್ಪು ಮಾಡಿದ್ದು ಅಂದ್ರೆ ನಿಮ್ಗೆ ಅನ್ನಿಸ್ತಾ ಇಲ್ವಾ? ನಾನು ನೀವು ತಪ್ಪು ಮಾಡಿದಿರ ಅಂತ ಕನ್ಕ್ಲೂಷನ್ ಅಥವಾ ಜಡ್ಜ್ಮೆಂಟ್ ಮಾಡ್ತಾ ಇಲ್ಲ, ಮಕ್ಳು ವಿಚಾರದಲ್ಲಿ ಕೇಳ್ತಾ ಇದ್ದೀನಿ.
ಮಕ್ಕಳ ವಿಚಾರದಲ್ಲಿ ಯೋಚನೆ ಇದೆ ಮ್ಯಾಮ್. ಅದೊಂದು ಬಿಟ್ಟು ನಾನು ತಪ್ಪು ಮಾಡಿದೆ ಅಂತ ನನಗೆ ಅನ್ನಿಸ್ತಿಲ್ಲ ಮ್ಯಾಮ್.
ನನ್ನ ಗಂಡ ನನ್ನ ಕರೆಕ್ಟಾಗಿ ನೋಡ್ಕೊಂಡಿದ್ದಿದ್ರೆ ನಾನು ಯಾಕೆ ಈ ಥರ ಮಾಡ್ತಿದ್ದೆ? ನನ್ನ ಕಷ್ಟ, ನನ್ನ ನೋವು ನನಗೆ ಹೇಳ್ಕೊಳ್ಳೋಕ್ಕೆ ಸ್ಪಂದಿಸಕ್ಕೆ.
ಕರೆಕ್ಟ್ ಆಗಿ ಅಂದ್ರೆ ಏನ್ ನೋಡ್ಕೋಬೇಕಿತ್ತು? ಕರೆಕ್ಟ್ ಆಗಿ ಅಂದ್ರೆ ಏನ್ ನೋಡ್ಕೋಬೇಕಿತ್ತು? ಕೇಳ್ದಂಗೆ ತನಗ್ ಬಂದಂತಹ ಸಂಬಳದಲ್ಲಿ ಮೂರೊತ್ತು ಒಳ್ಳೆ ಊಟ, ನಾನು ಸಲೂನಿಗೆ ಹೋಗ್ಬೇಕು, ಐಬ್ರೋ ಅಂದ್ರೆ ನಾನ್ ಚೆನ್ನಾಗ್ ಕಾಣ್ಬೇಕು ಅಂದಾಗ ಕೇಳ್ದಂಗೆ ದುಡ್ಡು, ನನ್ನ ಹೆಂಡತಿ ಮಕ್ಳಿಗೆ ಒಳ್ಳೆ ಹೋಟೆಲ್ ಅಲ್ಲಿ ಊಟ, ಒಳ್ಳೊಳ್ಳೆ ಒಳ್ಳೊಳ್ಳೆ ಹಾಸ್ಪಿಟಲ್ ನಲ್ಲೇ ನಿಮ್ಗೆ ಡೆಲಿವರಿ ಆಗಿತ್ತು ಅಂತ ಕೇಳ್ದೆ ನಾನು. ಕಾಲಿಗೆ ಹಾಕೊಳಕ್ 3,000 4,000 ಚಪ್ಲಿ. ಒಬ್ಬ ಮನುಷ್ಯ ನನ್ ಕೈಲಿ ಏನೇನಾಗುತ್ತೋ ಎಲ್ಲವನ್ನ ಮೀರಿ ನನ್ನ ಹೆಂಡತಿ ಮಕ್ಳಿಗೋಸ್ಕರ ನಾನು ದುಡಿತಾ ಇದ್ದೀನಿ ಅಂತ ಅಂದಾಗ ಇನ್ನು ಏನ್ ನೋಡ್ಕೋಬೇಕು ಅಂತ ನಿರೀಕ್ಷೆ ಮಾಡ್ತೀರಿ ಮೇಡಮ್?
ಮ್ಯಾಮ್ ಎಷ್ಟು ದುಡಿದ್ರು ಎಷ್ಟು ದುಡ್ಡು ಇದ್ರೂ ಏನು ಪ್ರಯೋಜನ ಮ್ಯಾಮ್?
ಏನ್ ಬೇಕಿತ್ತು ನಿಮ್ಗೆ?
ನೆಮ್ಮದಿ ಅನ್ನೋದು ಬೇಕಿತ್ತಲ್ವ ಮ್ಯಾಮ್ ಮನುಷ್ಯನಿಗೆ.
ನೆಮ್ಮದಿ ಹೇಗ್ ಬೇಕಿತ್ತು? ಯಾವ ತರ ನಿರೀಕ್ಷೆ ಮಾಡ್ತಾ ಇದ್ದೀರಿ?
ನನಗೇನು ಬೇಡ ಮ್ಯಾಮ್. ನನಗೆ ಅವನು ಅನುಮಾನ ಪಡ್ತೀರಾ ನನ್ನನ್ನು ನೋಡಿ. ನನಗೆ ಐಷಾರಾಮಿ ಜೀವನ ಅನ್ನೋದು ನನಗೆ ಇಷ್ಟ ಇರಲಿಲ್ಲ ಮ್ಯಾಮ್. ಅಂತ ಐಷಾರಾಮಿ ಜೀವನನೇ ಬಿಟ್ಟು ಬಂದವಳು ನಾನು.
ಹ್ಮ್
ಅಪ್ಪ ಅಮ್ಮ ಅಷ್ಟೂ ಚೆನ್ನಾಗಿ ನೋಡ್ಕೊಂಡಿದ್ರು ಕೂಡ ನನಗೆಲ್ಲ ತೊರೆದು ಬಂದವಳು ನಾನು.
ಹ್ಮ್
ನನಗೆ ಆಸ್ತಿ ಅಂತಸ್ತು ಅವೆಲ್ಲ ಇಷ್ಟ ಇಲ್ಲ.
ನೀವು ನಿಮ್ಮ ಸ್ಯಾಕ್ರಿಫೈಸಸ್ ಹೇಳ್ತೀರಿ, ನನ್ ಗಂಡನ ಮನೇಲಿ ಏನೂ ಇರ್ಲಿಲ್ಲ, ನಾನು ವೆಲ್ ಸೆಟಲ್ಡ್ ಫ್ಯಾಮಿಲಿಯಿಂದ ಬಂದಿರೋಳು ಅಂತ ನೀವು ನಿಮ್ಮನ್ನ ಒಂದ್ ಹಂತಕ್ ಮೇಲ್ ತಗೊಳಕ್ ನೋಡ್ತೀರಿ. ಅವರು ಹೇಳ್ತಾರೆ ಅವಳು ಆಲ್ರೆಡಿ ಮದ್ವೆ ಆಗಿದ್ಲು, ಅವಳಿಗೆ ನಾನು ಎರಡನೇ ಗಂಡ, ನಾನು ಅವಳಿಗೆ ಮೊದಲನೇ, ಅಲ್ಲ ಅವಳು ನನಗೆ ಮೊದಲನೇ ಹೆಂಡತಿ, ನಾನು ಅವಳಿಗೆ ಎರಡನೇ ಗಂಡ.
ನಾನು
ಅವ್ರು ಆ ಹಂತದಲ್ಲಿ ಮೇಲ್ ತಗೊಂಡೋಗಕ್ ನೋಡ್ತಾರೆ. ಕಾಂಪ್ರಮೈಸ್ ಆಗೋಗೋದೆ, ನೀವಿಬ್ರು ಮದ್ವೆ ಆಗಿದ್ದೀರಿ, ಬರೀ ಮಕ್ಳಿಲ್ಲ ಅಂದ್ರೆ ಬಿಡಾಗಿ ನೀವು ನಿಮ್ ನಿಮ್ ದಾರಿ ಅನ್ಬೋದಿತ್ತು. ನಿಮ್ಮಿಬ್ರು ಪ್ರೀತಿಗೆ 3 ಜನ ಮಕ್ಳು, ಅಪ್ಪ ಅಮ್ಮ ಅಮ್ಮ ಅಪ್ಪ ಅಂತ ಕಣ್ಣೀರ್ ಹಾಕ್ತಾ ಇದ್ದಾವೆ.
ಅದೊಂದು ಯೋಚನೆ ಇದೆ ಮ್ಯಾಮ್. ನನ್ನ ಮಕ್ಳಿಗೋಸ್ಕರನೇ ಮ್ಯಾಮ್ ಇಷ್ಟು ನಾನು ಈಗಲೂ ಜೀವಂತವಾಗಿರೋದು ನನ್ನ ಮಕ್ಳಿಗೋಸ್ಕರನೇ ಮ್ಯಾಮ್.
ಹ್ಮ್
ನನ್ನ ಗಂಡನಿಗೋಸ್ಕರ ಅಂತಲ್ಲ, ಅವನಿಗೋಸ್ಕರ ಎಷ್ಟೋ ಸತಿ ನಾನು ಸಾಯೋದಕ್ಕೆ ಹೋಗಿ ಬಂದು ಎಲ್ಲ ಇದು ಮಾಡಿ ಕೂಡ ಬದುಕಿದ್ದೆ ನನ್ನ ಮಕ್ಳಿಗೋಸ್ಕರ ಮ್ಯಾಮ್.
ಹ್ಮ್
ಬದುಕ್ತಾ ಇದ್ದಿದ್ದೆ ನನ್ನ ಮಕ್ಳಿಗೋಸ್ಕರ ನಾನು.
ಹ್ಮ್ ಹ್ಮ್
ಇವಾಗ ಅವ್ನು ಇಷ್ಟೆಲ್ಲ ಮಾಡಿದಾದ್ಮೇಲೂ ಕೂಡ ನನಗೆ ಅಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ ಮ್ಯಾಮ್. ನನಗೆ ಹೆವಿ ಟಾರ್ಚರ್ ಆಗ್ತಿತ್ತು ನನಗೆ ಮ್ಯಾಮ್.
ಮಕ್ಳು ಮುಖನಾದ್ರೂ ನೋಡ್ಬೇಕಿತ್ತಲ್ವಾ?
ಎಷ್ಟು ದಿನ ಅಂತ ಮಕ್ಕಳ ಮುಖ ನೋಡ್ಕೊಂಡಿರ್ತೀರ ಮ್ಯಾಮ್?
ತಾಯ್ತನ ಇರೋದೇ ಮಕ್ಳಿಗೋಸ್ಕರ ಅಲ್ವಾ ಮೇಡಮ್?
ಎಷ್ಟು ದಿನ ಅಂತ ಅವನ ಜೊತೆ ಹಂಗೆ ಕಷ್ಟ ಬಿದ್ಕೊಂಡು ಇರೋಕ್ಕಾಗುತ್ತೆ ಮ್ಯಾಮ್?
ಬೇಕಾದ್ರೆ ಕೆಟ್ಟ ಅಪ್ಪನೂ ಬೇಕಾದ್ರೆ ಇದ್ಬಿಡ್ತಾನೆ, ಕೆಟ್ಟ ಮಕ್ಳು ಬೇಕಾದಷ್ಟು ಜನ ಇದ್ದಾರೆ. ಕೆಟ್ಟಮ್ಮ ಅಂತ ಎಲ್ಲೂ ಅನಿಸ್ಕೊಳ್ಳೋಕೆ ಯಾರು ಇಷ್ಟಪಡಲ್ಲ. ಯಾಕಂದ್ರೆ ನಾನೀಗ ಏನಾದ್ರೂ ಇರ್ಲಿ ಬಿಡ್ಲಿ, ನನ್ ಮಕ್ಳೇ ಸರ್ವಸ್ವ ಅನ್ನೋದೇ ತಾಯಿ. ಅದಕ್ಕೆ ಅವಳಿಗೆ ಅಂತ ಸ್ಥಾನ ಕೊಟ್ಟಿರೋದು ಅಲ್ವಾ? ಎದೆ ಹಾಲು ಉಣ್ಸಿರ್ತೀವಿ, ನಿಮ್ ರಕ್ತ ಬಸ್ದು ಮಕ್ಳು ಬಂದಿರೋದು ಹೆಂಗೆ ಮೇಡಮ್? ಸಂತೋಷ್ ಅವರೇ, ಸಾಮಾನ್ಯವಾಗಿ ಇಂತಹ ಸ್ಟೋರಿಗಳನ್ನ ಕೇಳಿದಾಗ ಜನರು ಕೇಳುವ ಕಾಮೆಂಟ್ ಅನ್ನ ನಿಮ್ ಕಿವಿಗೆ ಹಾಕ್ತೀನಿ ಸಂತೋಷ್ ಅವರೇ. ನಿಮಗೀಗ ಮೊದಲನೇ ಪತ್ನಿ ಇಲ್ಲ, ಒಬ್ಬ ಮಗ ಇದ್ದಾನೆ, 9 ವರ್ಷ.
ಹೌದು
ಸಂತೋಷ್ ಅವರ ಹೆಂಡತಿಯು ಇದ್ದು ಈ ರೀತಿಯಾಗಿ ಮಾಡಿದ್ರೆ ಸಂತೋಷ್ ಅವ್ರಿಗೆ ಏನ್ ಅನ್ನಿಸ್ತಾ ಇತ್ತು? ಅದೇ ಸ್ಥಾನದಲ್ಲಿ ಈಗ ಮಂಜುನಾಥ್ ಇದಾರಲ್ವಾ, ಸಂತೋಷಿಗೆ ಯಾಕೆ ಅರ್ಥ ಆಗ್ಲಿಲ್ಲ? ಬೇರೆಯವ್ರ ಮನೆ ಉಸಾಬರಿ ಇವ್ರಿಗೆ ಯಾಕೆ ಬೇಕಿತ್ತು? ಅವ್ರ ಗಂಡ ಅವ್ರಿಗೆ ಹೊಡಿತಾನ ಬಡಿತಾನ ಸಾಯಿಸ್ತಾನ, ನನಗೆ ಯಾಕೆ ಬೇಕಿತ್ತು ಅಂತ ಕಾಮೆಂಟ್ ಹಾಕ್ತಾರೆ. ಏನ್ ಉತ್ತರ ಕೊಡ್ತೀರಿ ಅದಕ್ಕೆ?
ನಂದೇ ತಪ್ಪು ಮೇಡಮ್. ಸ್ಟಾರ್ಟಿಂಗ್ಗೆ ಬುದ್ಧಿವಾದ ಹೇಳಿ ಬೈದು ಕಳಿಸಿದರೆ ಇಷ್ಟೆಲ್ಲ ಆಯ್ತಾ ಇದ್ದಿಲ್ಲ ಮೇಡಮ್. ಅದು ನಂದೇ ತಪ್ಪು.
ಹಲೋ.
ಹೇಳಿ ಸರ್, ಹೇಳಿ ಸರ್, ಕೇಳಿಸ್ತಾ ಇದೆ. ನಂದೇ ತಪ್ಪು ಅಂದ ತಕ್ಷಣ ಇಲ್ಲಿ ಯಾವ್ದು ಸಾಲ್ವ್ ಆಗೋ ರೀತಿ ಕಾಣಿಸ್ತಾ ಇಲ್ಲ. ನೀವೇನಾದ್ರೂ ಒಂದು ಆಕ್ಷನ್ ತಗೊಳ್ಬೇಕು, ನೀವೇ ನಿಂತ್ಕೊಳ್ಬೇಕು, ಆಕ್ಷನ್ ತಗೊಳ್ಬೇಕು ಇದ್ರಲ್ಲಿ ಅಲ್ವಾ?